ಸ್ನೇಹಿತರೆ, ಮನೆ ಅಂಗಳ ಸೌಂದರ್ಯಯುತ ಆಗಿರಬೇಕೆಂದು ಕಲರ್ ಕಲರ್ ಇಂಟರ್ ಬ್ಲಾಕಿಂದ ಡಿಸೈನ್ ಆಗಿ ಡೆಕೋರ್ ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಒಂದೆರಡು ವರ್ಷಗಳು ಕಳೀತಿದ್ದಂಗೆ ಇಂಟರ್ ಬ್ಲಾಕ್ ಕಲರ್ ಪೇಡ್ ಆಗುತ್ತಾ ಬರುತ್ತೆ ಮತ್ತು ಮಳೆಗಾಲದಲ್ಲಿ ಪಾಚಿಗಳು ಕೂತು ಕಪ್ಪಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ನೀವು ಇಷ್ಟಪಟ್ಟು ಇಂಟರ್ ಬ್ಲಾಕ್ ಹಾಕಿರೋದು ಈಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತಂದು ತುಂಬಾ ಬೇಜಾರು ಮಾಡ್ಕೊಂಡಿರ್ತೀರ. ಇನ್ಮೇಲೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀವೇ ನೋಡಿ ಫ್ರೀ ಟೈಮಲ್ಲಿ ಕಲರ್ ಕಲರ್ ಆಗಿ ಡಿಸೈನ್ ಆಗಿ ಡೆಕೋರ್ ಕೂಡ ಮಾಡ್ಕೊಳ್ಬೋದು, ಹೊಸತಾಗಿ ಕಾಣುವಂತೆ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ಮೊದಲು ಹಾಕಿರುವ ಕಲರ್ ಕಾಂಬಿನೇಷನ್ ಮತ್ತು ಡಿಸೈನ್ ಕೂಡ ಚೆನ್ನಾಗಿ ಬಂದಿಲ್ಲ ಅಂತಂದರೆ ನೀವು ಈಗ ನಿಮ್ಮದ ನಿಮ್ಮ ಇಷ್ಟದ ಪ್ರಕಾರವಾಗಿ ನೀವು ಕಲರ್ ಆಗಿ ಕೊಟ್ಕೊಂಡು ಡಿಸೈನ್ ಮಾಡ್ಕೊಳ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ನೀವೇ ಫ್ರೀ ಟೈಮಲ್ಲಿ ಇಂಟರ್ ಬ್ಲಾಕ್ಗೆ ಕಲರ್ ಕೂಡ ಕೊಟ್ಕೊಳ್ತಾ ಹೋಗ್ಬೋದು. ಕಲರ್ ಕೊಡುವ ಮುಂಚಿತವಾಗಿ ನೀವು ಇಂಟರ್ ಬ್ಲಾಕನ್ನು ಒಂದು ದಿನ ಮುಂಚಿತವಾಗಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಂಡಿಟ್ಟಿರ್ಕೊಂಡಿರ್ಬೇಕಾಗತ್ತೆ. ಹಾಗೆ ನೋಡಿ, ನಿಮಗೆ ಬೇಕಾದ ಕಲರಿಂದ ಡಿಸೈನ್ ಆಗಿ ಕಲರ್ ಕೊಟ್ಕೊಳ್ತಾ ಬರ್ಬೋದು. ಇಂಟರ್ ಬ್ಲಾಕ್ ಕಲರ್ ನೋಡಿ, red, black, yellow, grey, white ಕಲರಲ್ಲಿ ಸಿಗುತ್ತೆ. ನಿಮಗೆ ಬೇಕಾದ ಕಲರನ್ನು ಆಯ್ಕೆ ಮಾಡಿಕೊಂಡು ಹಚ್ಕೊಳ್ತಾ ಬರ್ಬೋದು. ಹಾಗೆ ನೋಡಿ, ಇದು ರೆಡ್ ಕಲರ್ ನೋಡಿ ಈಗ ಅಪ್ಲೈ ಮಾಡ್ಕೊಳ್ತಾ ಇರೋದು. ನೋಡಿ, ಮೊದಲಿನ ಇಂಟರ್ ಬ್ಲಾಕ್ ಎಲ್ಲ ನೋಡಿ ಸ್ವಲ್ಪ ಸ್ವಲ್ಪನೇ ಕಲರ್ ಪೇಡ್ ಆಗ್ತಾ ಬ ಬರ್ತಾ ಇದೆ. ಹಾಗಾಗಿ ನೋಡಿ, ನೀವು ಫ್ರೀ ಟೈಮಲ್ಲೇ ಈ ಥರ ಮಾಡಿಕೊಂಡು ಹೊಸತಾಗಿ ಕಾಣುವಂತೆ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಈ ಇಂಟರ್ ಬ್ಲಾಕ್ ಯಾವ ಥರ ಇದೆ, ಸ್ಟ್ರೇಟ್ ಇದ್ದರೆ ಸ್ಟ್ರೇಟ್ ಆಗಿ ಸಣ್ಣ ರೋಲ್ನ ಸಹಾಯದಿಂದ ಹಚ್ಕೊಳ್ತಾ ಬಂದರೆ ತುಂಬ ಈಸಿಯಾಗಿ ಬೇಗವಾಗಿ ಬೇಗನೆ ಕಲರ್ ಕೊಟ್ಕೊಳ್ತಾ ಬರ್ಬೋದು. ನೋಡೋದಕ್ಕೂ ನೋಡಿ ತುಂಬಾ ಸೂಪರಾಗಿ ಕಾಣ್ತಾ ಇದೆ. ಒಂದು ಲೀಟ್ರ್ ಇಂಟರ್ ಬ್ಲಾಕ್ ಕಲರ್ಗೆ ಏಳ್ನೂರು ಹೆಚ್ಚು ಕಡಿಮೆ ಏಳ್ನೂರು ರೂಪಾಯಲ್ಲಿ ಸಿಗುತ್ತೆ ಅಂತಂದರೆ ನೀವು ನೂರೈವತ್ತು ಇಂಟರ್ ಬ್ಲಾಕನ್ನು ಡಬಲ್ ಕೋಟ್ ಪೇಂಟ್ ಕೂಡ ಮಾಡ್ಕೊಳ್ಳುವಷ್ಟು ಸಾಕಾಗುತ್ತದೆ. ನೋಡಿ, ಇಲ್ಲೆಲ್ಲ ನೋಡಿ ಇಂಟರ್ ಬ್ಲಾಕ್ ಯಾವ ರೀತಿಯಾಗಿದೆ ಅಂತ. ಈಗ ನೋಡಿ, ಸಿಂಗಲ್ ಕೋಟ್ ಪೇಂಟ್ ಮಾಡಿದಾಗ ಯಾವ ರೀತಿ ಹೊಸದಾಗಿ ಕಾಣ್ತಾ ಇದೆ ಅಂತ ನೋಡೋದಕ್ಕೂ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೋಡಿ, ಈ ಇಂಟರ್ ಬ್ಲಾಕ್ ಕಲರ್ನ ಹೇಗೆ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಬೇಕು ಅನ್ನೋದನ್ನು ಈಗ ನೋಡೋದಾದರೆ ನೋಡಿ, ಒಂದು ಸ್ವಲ್ಪ ದೊಡ್ಡ ಬಕೆಟಲ್ಲಿ ಹಾಕ್ಕೊಂಡು ಸ್ವಲ್ಪ ಐವತ್ತು ಎಮ್ ಎಲ್ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕುವ ಅವಶ್ಯಕತೆ ಏನಿಲ್ಲ, ಆದರೂ ಕೂಡ ಡಬ್ಬಕ್ಕೆ ತಾಗಿರೋದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಆದ ನಂತರ ನೋಡಿ, ಈ ರೀತಿ ರೆಡಿಯಾಗಿದೆ. ಈಗ ಚಿಕ್ಕ ರೋಲ್ನ ಸಹಾಯದಿಂದ ನೋಡಿ ಈ ರೀತಿ ಹಚ್ಕೊಳ್ತಾ ಬರಬೇಕು. ನೋಡಿ ಯಾವ ರೀತಿ ಅಂತಂದರೆ ನೋಡಿ, ಇಂಟರ್ ಬ್ಲಾಕ್ ಸ್ಟ್ರೇಟ್ ಇದ್ದರೆ ಸ್ಟ್ರೇಟಾಗಿ ಹಚ್ಕೊಳ್ತಾ ಹೋಗಬೇಕು. ನೋಡಿ, ಎರಡು ಕಲರ್ ಇಂಟರ್ ಬ್ಲಾಕ್ ಒಂದೇ ಕಡೆ ಇದ್ದರೆ ನೀವು ಸ್ವಲ್ಪ ಸ್ಲೋ ಆಗಿ ಸೈಡಿಂದ ಹಚ್ಕೊಳ್ತಾ ಬನ್ನಿ, ಇಲ್ಲಾಂದರೆ ಇನ್ನೊಂದು ಕಲರ್ಗೂ ತಾಗ್ತಾ ಹೋಗ್ತದೆ. ಹಾಗಾಗಿ ಸೈಡಲ್ಲೆಲ್ಲ ಸ್ಲೋ ಆಗಿ ಹಚ್ಕೊಳ್ತಾ ಹೋಗಬೇಕು. ನೋಡಿ, ಈ ಇಂಟರ್ ಬ್ಲಾಕ್ ಅಡ್ಡ ಇರೋದ್ರಿಂದ ರೋಲ್ ಕೂಡ ಈ ಥರ ಸ್ಟ್ರೇಟಾಗಿ ಹಚ್ಕೊಳ್ಬೇಕು. ನೋಡಿ, ಈ ರೀತಿ ಹಚ್ಕೊಳ್ತಾನೆ ಬರಬೇಕು.
ನೋಡಿ, ರೆಡ್ ಕಲರ್ ಹತ್ರ ಸ್ವಲ್ಪ ಸ್ಲೋ ಆಗಿ ಹಚ್ಕೊಳ್ತಾ ಹೋಗಿ. ಹಾಗೆ ಹೀ ನೀವು ಮೊದಲನೇ ಬಾರಿ ಇಂಟರ್ ಬ್ಲಾಕ್ಗೆ ಪೇಂಟ್ ಮಾಡುವುದಾದರೆ ಸ್ವಲ್ಪ ಸ್ಲೋ ಆಗಿ ಹಚ್ಕೊಳ್ತಾ ಹೋಗಬೇಕು. ನೋಡಿ, ತುಂಬ ಈ ಇಂಟರ್ ಬ್ಲಾಕ್ ಗ್ಯಾಪಲ್ಲೆಲ್ಲ ಮ ರೇತಿಗಳು ತಾಗ್ತಾ ಇರ್ತದೆ, ಅದಕ್ಕಾಗಿ ಸ್ಲೋ ಆಗಿ ಹಚ್ಕೊಳ್ತಾ ಹೋಗಿ. ನೋಡಿ ಯಾವ ರೀತಿ ಕಲರ್ ಕೊಡ್ಬೋದು ಅಂತ. ನೀವು ಮೊದಲು ಕೊಟ್ಟಿರುವ ಕಲರ್ ಕೂಡ ಚೆನ್ನಾಗಿಲ್ಲ ಅಂತಂದರೆ ನೀವೇ ಒಂದು ಡಿಸೈನನ್ನು ಆಯ್ಕೆ ಮಾಡಿಕೊಂಡು ಕಲರ್ ಕೊಡ್ತಾ ಬರ್ಬೋದು. ನಿಮ್ಮ ಇಷ್ಟದ ಕಲರ್ ಕೊಟ್ಕೊಂಡು ಡಿಸೈನ್ ಆಗಿ ಡೆಕೋರ್ ಮಾಡ್ಕೊಳ್ಬೋದು. ನೋಡೋದಕ್ಕೂ ತುಂಬ ಬ್ಯೂಟಿಫುಲ್ ಆಗಿ ಕಾಣುವುದರ ಜೊತೆ ಜೊತೆಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟವಾಗುತ್ತೆ. ನೋಡಿ, ಬ್ರಷ್ನ ಸಹಾಯದಿಂದ ಕೂಡ ಹಚ್ಕೊಳ್ಬೋದು. ಆದರೆ ಬ್ರಷ್ನ ಸಹಾಯದಿಂದ ಹಚ್ಚೋದಾದರೆ ತುಂಬ ಲೇಟ್ ಆಗುತ್ತೆ ಮತ್ತು ಪೇಂಟ್ ಕೂಡ ಜಾಸ್ತಿ ಖರ್ಚಾಗುತ್ತೆ. ಹಾಗಾಗಿ ಇಲ್ಲಿ ರೆಡ್ ಕಲರ್ ಹತ್ರ ಮಾತ್ರ ಸೈಡಿಗೆಲ್ಲ ರೋಲ್ನ ಸಹಾಯದಿಂದ ಹಚ್ಚಲು ಕಷ್ಟವಾಗ್ತಿದೆ ಅನ್ನೋದಾದ್ರೆ ಮಾತ್ರ ಸೈಡಲ್ಲಿ ಮಾತ್ರ ಹಚ್ಕೊಳ್ಳಿ. ನೋಡಿ, ಈ ರೀತಿ ಬ್ರಷಿಂದ ಹಚ್ಚಿದ್ರೆ ತುಂಬ ಪೇಂಟ್ ಕ ಬೇಗ ಖಾಲಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ರೆಡ್ ಕಲರ್ ಹತ್ರ ಮಾತ್ರ ಸ್ವಲ್ಪ ಸೈಡಲ್ಲಿ ಮಾತ್ರ ಬ್ರಷಿಂದ ಹಚ್ಕೊಳ್ಬೋದು. ರೋಲ್ ಸಹಾಯದಿಂದ ಹಚ್ಚಲು ಕಷ್ಟವಾಗ್ತಿದೆ ಅನ್ನೋದಾದರೆ ನೋಡಿ, ಬ್ರಷ್ನ ಸಹಾಯದಿಂದ ಈ ರಪ್ಪಿರುವ ಇಂಟರ್ ಬ್ಲಾಕ್ ರಪ್ಪಿರೋದ್ರಿಂದ ಬ್ರಷ್ನ ಸಹಾಯದಿಂದ ಹಚ್ಚೋದು ತುಂಬ ಕಷ್ಟ ಆಗುತ್ತೆ, ತುಂಬ ಲೇಟ್ ಕೂಡ ಆಗುತ್ತೆ. ಹಾಗಾಗಿ ನೀವು ಚಿಕ್ಕ ರೋಲನ್ನೇ ಉಪಯೋಗಿಸಿದರೆ ಉತ್ತಮವಾಗಿರುತ್ತೆ. ಹಾಗೆ ನೋಡಿ, ಈ ಜಾಯಿಂಟಲ್ಲೆಲ್ಲ ರೇತಿಗಳು ತಾಗ್ತಾ ಇರುತ್ತೆ. ಹಾಗಾಗಿ ನೀವು ಎರಡು ಕೋಟ್ ಪೇಂಟ್ ಆದ ನಂತರ ಬ್ರಷ್ನ ಸಹಾಯದಿಂದ ಜಾಯಿಂಟಲ್ಲಿ ಮಾತ್ರ ಹಚ್ಕೊಳ್ತಾ ಹೋಗಬೇಕು. ಹಾಗೆ ನೋಡಿ, ಈಗ ಇದಿಷ್ಟು ಯಾವ ರೀತಿ ಹಚ್ಚಾಗಿದೆ ಅಂತ ನೋಡಿ. ಈಗ ರೆಡ್ ಕಲರ್ ಮಿಕ್ಸ್ ಮಾಡ್ಕೊಂಡು ಬರೋಣ. ನೋಡಿ, ಇದು ನಾಲ್ಕು ಲೀಟರ್ ಫ್ಲೋರ್ ಕೋಟ್ ಅಂತ ಸಿಗತ್ತೆ, ಇಂಟರ್ ಬ್ಲಾಕ್ ಅಂತಲೇ ಸಿಗತ್ತೆ ಈ ಕಲರ್. ಇದನ್ನು ಈಗ ಸ್ವಲ್ಪ ದೊಡ್ಡ ಬಕೆಟಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈಗ ಚೆನ್ನಾಗಿ ಕೈ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಆದ ನಂತರ ನೀವು ಸ್ವಲ್ಪ ಚಿಕ್ಕ ಬಕೆಟ್ ಒಳಗೆ ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ರೋಲ್ಗೆ ತುಂಬ ಪೇಂಟ್ ತಾಕೊಂಡಿದ್ರೆ ಇಂಟರ್ ಬ್ಲಾಕ್ ತುಂಬೆಲ್ಲ ಪೇಂಟ್ಗಳು ಹರಡ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ತಗೊಂಡು ಹಚ್ಕೊಳ್ತಾ ಹೋಗಿ. ನೀ ನಿಮಗೆ ನೀವು ಮೊದಲನೇ ಬಾರಿ ಹಚ್ಚೋದ್ರಿಂದ ಸ್ವಲ್ಪ ಪೇಂಟನ್ನು ಬಕೆಟ್ ಒಳಗೆ ಹಾಕೊಂಡ್ರೆ ಉತ್ತಮವಾಗಿರುತ್ತೆ. ನೋಡಿ, ಎಲ್ಲ ಇಂಟರ್ ಬ್ಲಾಕ್ ಕೂಡ ನೋಡಿ ಯಾವ ರೀತಿ ವೈಟ್ ವೈಟ್ ಆಗಿ ಕಲರ್ ಪೇಡ್ ಆಗಿದೆ ಅಂತ. ಹಾಗೆ ಇಲ್ಲಲ್ಲೆಲ್ಲ ನೋಡಿ, ಸೈಡಲ್ಲೆಲ್ಲ ಪಾಚಿಯಿಂದ ಕಪ್ಪಾಗಿಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡಿದಾಗ ಇಷ್ಟು ಕ್ಲೀನ್ ಆಗಿದೆ, ಇಲ್ಲ ಅಂತಂದರೆ ತುಂಬಾ ಕಪ್ಪಾಗಿ ಕಾಣ್ತಾ ಇತ್ತು, ನೋಡೋದಕ್ಕೂ ಗಲೀಜಾಗಿ ಕಾಣ್ತಿತ್ತು. ನೋಡಿ, ಈಗ ಬ್ರಷ್ನ ಸಹಾಯದಿಂದ ಸೈಡಲ್ಲಿ ಹಚ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ಬ್ರಷಿಂದ ಹಚ್ಕೊಳ್ಳಿ.
ಬ್ರಷ್ನಿಂದ ಹಚ್ಚುವಾಗ ಬೇರೆ ಬಕೆಟಲ್ಲೇ ಹಾಕ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಇಲ್ಲಿ ಸೈಡಲ್ಲೆಲ್ಲ ರೇತಿಗಳು ತಾಗ್ತಾ ಇರುತ್ತೆ. ಇಡೀ ಇಂಟರ್ ಬ್ಲಾಕ್ ಎಲ್ಲ ರೇತಿಯಿಂದ ಪೇಂಟ್ ತಾಗ್ತಾ ಇರುತ್ತೆ. ಹಾಗಾಗಿ ಬ್ರಷ್ ಹಾಕುವಾಗ ಬೇರೆ ಬಕೆಟಲ್ಲೇ ಇಟ್ಕೊಳ್ಳಿ. ನೋಡಿ, ಇದು ಸ್ವಲ್ಪ ದೊಡ್ಡ ದೊಡ್ಡ ನೋಡಿ, ಈಗ ರೋಲ್ನ ಸಹಾಯದಿಂದ ಹೇಗೆ ನಿಮಿಷಕ್ಕೊಂದೊಂದು ಹಚ್ಕೊಳ್ತಾ ಹೋಗ್ಬೋದು. ಅತಿ ವೇಗವಾಗಿಯೂ ಕೂಡ ಹಚ್ಕೊಳ್ಬೋದು. ಹಾಗೆ ನೋಡಿ, ಒಂದು ಲೀಟ್ರ್ ಇಂಟರ್ ಬ್ಲಾಕ್ ಪೇಂಟ್ ತರ್ತಿದ್ದೀರಾ ಅಂತಂದರೆ ನಾಲ್ಕು ರೂಪಾಯಲ್ಲಿ ಒಂದು ಇಂಟರ್ ಬ್ಲಾಕ್ಗೆ ಕಲರ್ ಮಾಡ್ದಂಗೆ ಆಗುತ್ತೆ. ನೂರೈವತ್ತಕ್ಕಿಂತ ಹೆಚ್ಚಿಗೆ ಇಂಟರ್ ಬ್ಲಾಕನ್ನು ಕಲರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಬಕೆಟಲ್ಲಿ ಸ್ವಲ್ಪನೇ ಮಾಲನ್ನು ಹಚ್ ತಗೊಂಡು ಹಚ್ಚೋದ್ರಿಂದ ರೋಲ್ಗೂ ಕೂಡ ಸ್ವಲ್ಪ ಪೇಂಟೇ ತಾಗ್ತಾ ಇರುತ್ತೆ, ಹಚ್ಚೋದಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ, ಈ ಇಂಟರ್ ಬ್ಲಾಕ್ ನೋಡಿ ತುಂಬಾ ವೈಟ್ ಆಗಿಬಿಟ್ಟಿದೆ, ಕಲರ್ ಕೂಡ ಕಿತ್ತೋಗ್ಬಿಟ್ಟಿದೆ. ಇದನ್ನು ಕೂಡ ನೀವು ಹೊಸದಾಗಿ ಕಾಣುವಂತೆ ಮಾಡ್ಕೊಳ್ಬೋದು. ನೋಡಿ, ಇದು ಒಂದು ಒಂದೆರಡು ಗಂಟೆಯ ನಂತರ ಡ್ರೈ ಆಗುತ್ತೆ. ಡ್ರೈ ಆದ ನಂತರ ಇನ್ನೊಂದು ಕೋಟನ್ನು ನೀವು ಹಚ್ಕೊಳ್ಬೋದು. ಹಾಗೆ ನೋಡಿ, ನೀವು ಮೊದಲು ಹಾಕಿದ inter block colour colour design ಕೂಡ ಸೆಟ್ ಮಾಡಿರುವುದು ಚೆನ್ನಾಗಿಲ್ಲ ಅಂತಂದರೆ ನೀವು ಈಗ ಯಾವುದು ಬೇಕಂದರೆ ಆ ರೀತಿ ಡಿಸೈನನ್ನು ಆಯ್ಕೆ ಮಾಡಿಕೊಂಡು ಪೇಂಟ್ನ ತುಂಬ್ಕೊಳ್ತಾ ಹೋಗಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಇಲ್ಲಿ ಮಧ್ಯದಲ್ಲಿ ಯಾವ ರೀತಿ ಡಿಸೈನನ್ನು ಕೊಟ್ಟಿದ್ದಾರೆ ಅಂತ, ಬ್ಲ್ಯಾಕ್ ಕಲರ್ ಮತ್ತು ಯೆಲ್ಲೋ ಕಲರಿಂದ ಡಿಸೈನ್ ಮಾಡಿರುವಂತಹದ್ದು. ಈ ಬ್ಲ್ಯಾಕ್ ಕಲರಿನ ಪೇಂಟ್ ಮಾಡಿದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಪೂರ್ತಿ. ನಿಮಗೆ ಬ್ಲ್ಯಾಕ್ ಕಲರ್ ಬೇಡ ಅಂತ ಅನ್ನೋದಾದರೆ ಗ್ರೇ ಕಲರಿಂದ ಕೂಡ ಡಿಸೈನ್ ಮಾಡ್ಕೊಳ್ಬೋದು. ಕೆಲವರು ಬ್ಲ್ಯಾಕ್ ಕಲರ್ ಇಷ್ಟಪಡೋದಿಲ್ಲ, ಹಾಗಾಗಿ ಗ್ರೇ ಕಲರಿಂದ ಮಾಡ್ಕೊಳ್ಳಿ. ರೆಡ್, ಯೆಲ್ಲೋ, ಗ್ರೇ ಕಲರಿಂದ ಇಂಟರ್ ಬ್ಲಾಕ್ ಕಲರನ್ನು ಆಯ್ಕೆ ಮಾಡ್ಕೊಳ್ಬೋದು. ನೋಡಿ, ಹಚ್ಚೋದಕ್ಕೂ ತುಂಬಾ ಸುಲಭವಾಗಿರುತ್ತೆ. ನೋಡಿ, ಇದಿಷ್ಟು ನೋಡಿ ಯಾವ ರೀತಿ ಹೊಸದಾಗಿ ಕಾಣ್ತಿದೆ ಅಂತ. ಇದೆಲ್ಲವೂ ಈಗ ಒಂದು ಕೋಟ್ ಮಾತ್ರ ಆಗಿದೆ, ಎರಡು ಕೋಟ್ ಆದ ನಂತರ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಎಲ್ಲವನ್ನ ಹಚ್ಕೊಳ್ತಾ ಹೋಗಿ. ಈಗ ನೋಡಿ, ಇದು ಮಧ್ಯದಲ್ಲಿರುವ ಯೆಲ್ಲೋ ಕಲರ್ ಕೂಡ ಒಂದು ಕೋಟ್ ಹಚ್ಕೊಂಡು ಈ ಕಡೆ ಈಗ ರೆಡ್ ಕಲರನ್ನು ಹಚ್ಕೊಳ್ತಾ ಇದ್ದೀವಿ. ತುಂಬ ಬೇಗ ಬೇಗ ಸರಳವಾಗಿ ಕೂಡ ಹಚ್ಕೊಳ್ಬೋದು. ನೋಡಿ, ತುಂಬ ಎಷ್ಟೊಂದು ಸಿಂಪಲ್ಲಾಗಿ ಹಚ್ಕೊಳ್ತಾ ಇದ್ದೀವಿ ಅಂತ.
ಹಾಗೆ ನೋಡಿ, ನೀವು ಫ್ರೀ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ಇಂಟರ್ ಬ್ಲಾಕ್ಗೆ ಕಲರ್ ಕೊಟ್ಕೊಳ್ತಾ ಇಡೀ ಅಂಗಳದ ತುಂಬಿರುವ ಇಂಟರ್ ಬ್ಲಾಕನ್ನು ಈ ರೀತಿ ಡಿಸೈನ್ ಆಗಿ ಸೂಪರಾಗಿ ಕಾಣುವಂತೆ ಮಾಡ್ಕೊಳ್ಬೋದು. ನೋಡಿ, ಈಗ ಯಾವ ರೀತಿ ಡಿಸೈನ್ ಆಗಿ ಡೆಕೋರ್ ಮಾಡ್ಕೊಂಡಿದ್ದೀವಿ ಅಂತ ನೋಡೋದಕ್ಕೂ ಹೊಸತಾಗಿ ಕಾಣ್ತಾ ಇದೆ. ಹಾಗೆ ಈ ಇಂಟರ್ ಬ್ಲಾಕ್ಗೆ ಕಲರ್ ಕೊಡುವ ವಿಡಿಯೋವನ್ನು ನೋಡಿದ್ದ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ಇಷ್ಟೊತ್ತನಕ ಈ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.